ಚಿಕ್ಕಮಗಳೂರು ನಗರದ ಅನೇಕ ವಾರ್ಡ್ಗಳಲ್ಲಿರುವ ಖಾಲಿ ನಿವೇಶನಗಳಲ್ಲಿ ಗಿಡಗಂಟೆಗಳು ಬೆಳೆದಿದ್ದು ಇಲಿ ಹೆಗ್ಗಣ ಹಾವುಗಳ ಕಾಟವು ದೊಡ್ಡ ತಲೆನೋವಾಗಿ ಪರಿಣಮಿಸಿದ್ದು, ಇದನ್ನ ಮನಗಂಡ ನಗರಸಭೆ ಅಧ್ಯಕ್ಷರು ಕಳೆದ ಬಾರಿ ನಡೆದ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಖಾಲಿ ನಿವೇಶನಗಳಲ್ಲಿ ಬೆಳೆದಿರುವ ಗಿಡಗಂಟೆಗಳನ್ನು ತೆರವುಗೊಳಿಸಬೇಕು ಎಂದು ನಿವೇಶನ ಮಾಲೀಕರಿಗೆ ಸೂಚಿಸಿ ನೋಟಿಸ್ ನೀಡುವುದಾಗಿ ನಿರ್ಣಯವನ್ನ ಕೈಗೊಳ್ಳಲಾಗಿತ್ತು. ಈ ಹಿನ್ನೆಲೆಯಲ್ಲಿ ನಗರದ ಹೃದಯ ಭಾಗದಲ್ಲಿರುವ ಮಾರ್ಕೆಟ್ ರಸ್ತೆಯ ಪಕ್ಕದಲ್ಲಿರುವ ಖಾಲಿ ನಿವೇಶನ ಮಾಲೀಕರಿಗೆ ಫೋನ್ ಕರೆಯ ಮೂಲಕ ತಿಳಿಸಿ ಆದಷ್ಟು ಬೇಗ ನಿಮ್ಮ ಖಾಲಿ ನಿವೇಶನದಲ್ಲಿ ಬೆಳೆದಿರುವ ಗಿಡಗಂಟೆಗಳನ್ನು ತೆರವುಗೊಳಿಸಬೇಕು ಎಂದು ಸೂಚಿಸಲಾಗಿತ್ತು. ತಕ್ಷಣ ಎಚ್ಚೆತ್ತ ಮಾಲೀಕರು ಕೆಲಸಗಾರರನ್ನ ಬಿಟ್ಟು ಸ್ವಚ್ಛಗೊಳಿಸಿದ್ದಾರೆ. ಇಂದು ನಗರಸಭೆ ಅಧ್ಯಕ್ಷರು ಹಾಗೂ ಅವರ ತಂಡ ಭೇಟಿ ನೀಡಿ ಮಾಲೀಕರಿಗೆ ಶ್ಲಾಘನೀಯ ವ್ಯಕ್ತಪಡಿಸಿದ್ದಾರೆ. ಖಾಲಿ ನಿವೇಶನ ಮಾಲೀಕರು ಮಾತನಾಡಿ, ಸ್ವಚ್ಛತಾ ಕಾರ್ಯ ಪ್ರತಿಯೊಬ್ಬರ ಆದ್ಯ ಕರ್ತವ್ಯ, ಈ ನಿಟ್ಟಿನಲ್ಲಿ ನಗರಸಭೆ ಕೈಗೊಂಡಿರುವ ನಿರ್ಣಯ ಶ್ಲಾಘನೀಯ ಎಂದರು.
ನಗರಸಭೆ ಸೂಚನೆ ಮೇರೆಗೆ ನಾವು ಬಂದು ಎಲ್ಲ ನಮ್ಮ ಜಾಗ ಎಲ್ಲ ಕ್ಲೀನ್ ಮಾಡಿ ಸ್ವಚ್ಛತೆ ಮಾಡಿಕೊಟ್ಟಿದ್ದೀವಿ. ಮುಂದೆ ಇದೇ ತರ ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ಹೋಗ್ತೀವಿ.
ಸ್ವಚ್ಛತೆ ಕಾರ್ಯಕ್ರಮದ ಬಗ್ಗೆ ನಮಗೆಲ್ಲ ಇಲ್ಲಿ ಅಕ್ಕಪಕ್ಕದವರಿಗೆಲ್ಲ ಹೆಮ್ಮೆ ಆಗಿದೆ. ನಗರಸಭೆಯಲ್ಲಿ ಈಗ ಒಳ್ಳೊಳ್ಳೆ ಕೆಲಸಗಳನ್ನ ಮೇಡಮ್ ಅವ್ರು ಬಂದಮೇಲೆ, ಈಗ ಅಧ್ಯಕ್ಷ ಆದಮೇಲೆ ಒಳ್ಳೆ ಸ್ವಲ್ಪ ಟೌನಲ್ಲಿ ಎಲ್ಲ ಕಡೆ ಸುತ್ತಿ ಭಾರಿ ಕೆಲಸ ಮಾಡಿಸ್ತಾರೆ. ಹಾಗೂ ಈ ನಮ್ಮ ಶರೀಫ್ ಗಲ್ಲಿಯಲ್ಲಿ ಭಾರಿ ತುಂಬ ದಿವಸದಿಂದ ಗಿಡ ಗೆಡ್ಡೆ ಎಲ್ಲ ಬೆಳೆದಿತ್ತು. ಈಗ ಅದ್ರ ತುಂಬ ಸ್ವಚ್ಛತೆಯನ್ನು ಮಾಡಿ ಒಂದು ನಗರಸಭೆಗೆ ಒಂದು ಒಳ್ಳೆ ಒಂದು ಇದು ಮಾಡಿದ್ದಾರೆ. ಜನಗಳಿಗೊಂದು ಒಳ್ಳೆ ಇದಾಗಿದೆ. ಇವತ್ತು ಹಿಂದೆ ಹಿಂಗೆ ಮುಂದೆ ಮಾಡ್ಕೊಂಡಿರ್ಲಿ ಅಂತ ಹೇಳ್ತಾ ಮತ್ತೆ ಜಾಗದ ಓನರ್ಗೂ ಕಳಿಸಿ ಅವ್ರಿಗೂ ಒಂದು ಸೂಚನೆ ಕೊಟ್ಟು ಇವತ್ತು ಈ ಜಾಗನ ಶುದ್ಧ ಮಾಡಿ ಇಟ್ಟಿದ್ದಾರೆ. ಇದೇ ಥರ ಟೌನಲ್ಲಿ ಎಲ್ಲ ಕಡೆ ಆಗಲಿ ಅಂತ ಅವ್ರಿಗೆ ನಾವು ಕೇಳ್ಕೊಂತಿದ್ದೀವಿ ಮೇಡಮ್ ಅವರಿಗೆ, ಮತ್ತು ನಮ್ಮ ಎಲ್ಲ ನಗರಸಭೆ ಅಧ್ಯಕ್ಷರಿಗೆ ಮತ್ತು ಎಲ್ಲರಿಗೂ ಒಂದು ನಮಸ್ಕಾರವನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ನಮ್ಮ ಅಧ್ಯಕ್ಷ ಅಧ್ಯಕ್ಷರು ಹಾಗೆ ಕೌನ್ಸಿಲರ್ಗಳಾದಂತಹ ಕುಮಾರಣ್ಣವರು ಹಾಗೂ ನಮ್ಮ ಪೌರ ಕಾರ್ಮಿಕ ಕಾರ್ಮಿಕರು ಅವರೆಲ್ಲ ಸೇರ್ಕೊಂಡು ನಮ್ಮಲ್ಲಿ ಅಲ್ಲಲ್ಲಿ ಬಿದ್ದಿರುವಂತಹ ಸುಮಾರು ಕಸ ಕಡ್ಡಿಗಳು ಮತ್ತು ಸೈಟ್ಗಳಲ್ಲಿ ಬೆಳೆದಿರುವಂತಹ ಗಿಡಗಳನ್ನು ಸ್ವಚ್ಛ ಮಾಡೋಕ್ಕೋಸ್ಕರ ಸುಮಾರು ದಿನಗಳಿಂದ ಅವರೆಲ್ಲ ಬಂದಿಲ್ಲಿ ಆ ಸ್ಪಾಟಲ್ಲಿರುವಂತಹ ಮಾಲೀಕರ ಒಂದು ಅಡ್ರೆಸ್ಸನ್ನು ಕ- ತಿಳ್ಕೊಂಡು ಅವರಿಗೆಲ್ಲ ನೋಟಿಸ್ ಕೊಡಿಸು, ಅವ್ರಿಗೊಂದು ತಿಳಿಸಿ ತಿಳುವಳಿಕೆ ನೀಡಿ ಅದನ್ನೆಲ್ಲ ಬಂದು ಸ್ವಚ್ಛತೆಯನ್ನು ಮಾಡ್ತಿದ್ದಾರೆ. ಈ ಸುಂದರ ನಗರವನ್ನು ಮಾಡಲಿಕ್ಕೋಸ್ಕರ ಅವರೆಲ್ಲ ಭಾಳ ಶ್ರಮ ಪಡ್ತಿದ್ದಾರೆ. ಸೊ ಹಾಗಾಗಿ ನಾನು ಬ- ಪ- ಮ್, ಸಾರ್ವಜನಿಕವಾಗಿ ಅವರಿಗೆಲ್ಲ ಅಭಿನಂದನೆ ತಿಳಿಸ್ತೀನಿ.
ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್ ಅವರು ಮಾತನಾಡಿ, ಮಾಲೀಕರು ಕಾಲಕಾಲಕ್ಕೆ ಸ್ವಚ್ಛತಾ ಕಾರ್ಯ ಕೈಗೊಳ್ಳಲಿಲ್ಲವೆಂದರೆ ಪಾರ್ಥೇನಿಯಂ, ಮುಳ್ಳಿನ ಗಿಡಗಳು ದಟ್ಟವಾಗಿ ಬೆಳೆದು ಇಲಿ ಹೆಗ್ಗಣ ಹಾಗೂ ಕ್ರಿಮಿ ಕೀಟಗಳಿಗೆ ವಾಸಸ್ಥಾನವಾಗಿ ಮಾರ್ಪಾಡಾಗುತ್ತದೆ. ಜೊತೆಗೆ ಸೊಳ್ಳೆಗಳ ಉತ್ಪತ್ತಿಯೂ ಕೂಡ ಹೆಚ್ಚಾಗುತ್ತದೆ. ಆದ್ದರಿಂದ ಕಾಲಕಾಲಕ್ಕೆ ಸ್ವಚ್ಛತಾ ಕಾರ್ಯ ಮಾಡಬೇಕು ಎಂದು ತಿಳಿಸಿ ಮಾತನಾಡಿದರು.
ನಮಸ್ಕಾರ. ಇವತ್ತು ನಾನು ಏನು ಅಧಿಕಾರ ಸ್ವೀಕಾರ ಮಾಡುವಾಗ ನಗರವನ್ನು ಸ್ವಚ್ಛ ನಗರವನ್ನಾಗಿ ಮಾಡಬೇಕು ಮತ್ತು ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿತ್ತು. ಅದೇ ಥರ ಇದು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಬೆಳಿಗ್ಗೆ ನಮ್ಮ ಕೌನ್ಸಿಲರ್ ಆದಂಥ ಕುಮಾರಣ್ಣ, ಎ ಸಿ ಕುಮಾರಣ್ಣ ಮತ್ತು ನಮ್ಮ ಉಪಾಧ್ಯಕ್ಷರಾದಂಥ ಲಲಿತಾ ನಾಯ್ಕ ಅವರು ಕೂಡ ನಮ್ಮ ಜೊತೆ ಸಾಥ್ ಕೊಟ್ಟು ಬೆಳಗ್ಗೆನೇ ಎಲ್ಲ ರೌಂಡ್ಸ್ಗಳಲ್ಲಿ ತಿರುಗಾಡಿ ಎಲ್ಲ ನಗರವನ್ನು ಸ್ವಚ್ಛ ಮಾಡೋದ್ರ ಜೊತೆಗೆ ನಮ್ಮ ಮೇಸ್ತ್ರಿ ಆಗಿ ಮುರುಗೇಶ್ ಆಗಿ ಅವರಾಗಿರ್ಬೋದು, ನಾಗಪ್ಪ ಅವರಾಗಿರ್ಬೋದು, ಹೆಲ್ತ್ ಇನ್ಸ್ಪೆಕ್ಟ್ರು ನಾಗಣ್ಣ ಅವರಾಗಿರ್ಬೋದು, ಎಲ್ಲರೂ ಕೂಡ ನನಗೆ ಭಾಳ ಸಹಕಾರ ಕೊಡ್ತಿದ್ದಾರೆ.
ನಗರಸಭೆ ಸದಸ್ಯರಾದ ಎ ಸಿ ಕುಮಾರ್ ಗೌಡ ಅವರು ಮಾತನಾಡಿ, ಒಂದು ವೇಳೆ ಖಾಲಿ ನಿವೇಶನಗಳಲ್ಲಿ ಬೆಳೆದಿರುವ ಗಿಡಗಂಟೆಗಳನ್ನು ಮಾಲೀಕರು ತೆರವುಗೊಳಿಸದಿದ್ದಲ್ಲಿ ದಂಡ ವಿಧಿಸುವುದರ ಜೊತೆಗೆ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಈ ಹಿನ್ನೆಲೆಯಲ್ಲಿ ಕಳೆದ ವಾರ ನಾವು ಈ ಮಾರ್ಕೆಟ್ ರಸ್ತೆಯಲ್ಲಿರ್ತಕ್ಕಂಥ ಹೃದಯದ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಒಂದು ಖಾಲಿ ನಿವೇಶನಕ್ಕೆ ಭೇಟಿ ಕೊಟ್ಟು ಇಲ್ಲಿ ಬೆಳೆದಿರ್ತಕ್ಕಂಥ ಸಾಕಷ್ಟು ಗಿಡಗಂಟೆಗಳನ್ನು ಸ್ವಚ್ಛತೆ ಮಾಡಿಕೊಡಿ ಅಂತಕ್ಕಂಥ ಮನವಿಯನ್ನು ನಾವು ಏನು ನಮ್ಮ ನಿವೇಶನದ ಮಾಲೀಕರಿಗೆ ಕೊಟ್ಟಿದ್ವಿ. ಆ ನಿವೇಶನದ ಮಾಲೀಕರು ನಿನ್ನೆಯಿಂದ ಸತತವಾಗಿ ಸಾಕಷ್ಟು ಕೆಲಸಗಾರರನ್ನ ಬಿಟ್ಟು ಇಲ್ಲಿ ಒಂದು ಸುಮಾರು ಇಪ್ಪತ್ತೈದು ಮೂವತ್ತು ಟ್ರಾಕ್ಟರಷ್ಟು ಮಣ್ಣನ್ನು ತೆಗೆಸ್ತಕ್ಕಂಥ ಕೆಲಸನ ಮಾಡಿ ನಗರಸಭೆ ಅಧ್ಯಕ್ಷರಿಗೆ ಗೌರವ ತಂದುಕೊಡೋದ್ರೊಟ್ಟಿಗೆ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಕೂಡ ಅವರಿಗೆ ನೆಮ್ಮದಿ ಮತ್ತು ಖುಷಿ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಅವ್ರು ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ಪೌರ ಕಾರ್ಮಿಕರು, ನಮ್ಮ ಈ ಭಾಗದ ಹೆಲ್ತ್ ಇನ್ಸ್ಪೆಕ್ಟರು ನಾಗಪ್ಪ ಅವರು, ಈ ಭಾಗದ ನಮ್ಮ ಮೇಸ್ತ್ರಿಯವರು ಮುರುಗೇಶ್ ಅವರು ಎಲ್ಲರೂ ಕೂಡ ಸಾಥ್ ಕೊಟ್ಟು ಇದನ್ನ ಕ್ಲೀನ್ ಮಾಡಿಸ್ತಕ್ಕಂಥ ಕೆಲಸನ ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷರಾದ ಲಲಿತಾ ರವಿನಾಯಕ್ ಉಪಸ್ಥಿತರಿದ್ದರು.